ಇಲ್ಲೇ ಕೂತ್ರಿ ನೀವು?
ಹ್ಞೂ.
ರಾಜಲ್ಲ ಅದನ್ರಿ?
ಎಲ್ಲಿ ಹೋಗ್ಯಾನ ಗೊತ್ತಿಲ್ಲ ನನಗೆ, ನೀ ಹೇಳಿದಿಲ್ಲ.
ನನಗೆ ಏನು ಹೇಳಿಲ್ರಿ, ನೀವು ಇಲ್ಲೇ ಕೂತ್ರಲ್ಲ ಮತ್ತ.
ಮತ್ತೆ ಏನು ಮಾಡಲಿ, ದಗಕ್ಕೆ ಹೋಗ್ಲಿ ಏನು?
ಗದಗ ಹೋಗಿದ್ರ ಅಂದ್ರ ಹೋಗ್ಬೇಕು ಮತ್ತ. ನಿನ್ ಮಗಾನು ಅವೇ, ನೀನು ಅವೇನ?
ಕಟ್ಟಿ ಕೊಡು, ಹೋಗ್ತೀನತ್ತ.
ಅವ ಎಲ್ಲದಾನ ಮೊದಲು ವಿಚಾರ ಮಾಡ್ರಿ ನೀವು. ಯಾರಿಗ್ರ ಕೇಳ್ರಿ ಮೊದಲು ಹೋಗಿ. ಆ ಹುಡುಗ ಹಂಗೆ ಬಿಟ್ಟಂದ್ರ ಮತ್ತ ನಮ್ಮ ತಲೆ ಮ್ಯಾಗೆ ಇದು ಏರ್ತಾನ್ರಿ ಅವ, ಮತ್ತ ಕೇಳ್ತೀನಿ ನೋಡ್ರಿ.
ನಿನ್ಗೆ ಹೇಳಿ
ಎಲ್ಲದಾನ ಕೇಳ್ರಿ.
ಹೇಳಿದಿಲ್ಲ. ಎಲ್ಲಿ ಹೋಗ್ಯಾನ ನೋಡಿಲ್ಲ. ಬೊಗಸಿ ಬಾಳಿ ತಿಂದು ಕಿಸಿಗಂಡಿ ಮಗ ಹಡ್ದಿದಿ. ನನಗೇನು ಗೊತ್ತ ಎಲ್ಲಿ ಹೋಗ್ಯಾನ ಯಾರಿಕೋನು.
ಇಲ್ಲೇ ಅದಾನ ಅವ ಮಗ, ಇಲ್ಲೇ ಕೂತಾರಲ್ಲ. ಎಲ್ಲ ನಿನ್ನ ಮಗ ಎಲ್ಲಾನ?
ಎಲ್ಲಿ ಹೋಗ್ಯಾನ ಎಲ್ಲಿಯಪ್ಪ, ನಾವು ಅಲ್ಲಿ ಚಿಂತೆ ಕೂತೇವು.
ಏ ನಿನ್ನ ಮಗನ ಚೀಟಿ ನೀ ಮಾಡು, ನಿನಗೆ ಯಾರು ಬ್ಯಾಡ ಅಂದಾರ?
ಹಾಂ.
ಅವ್ನಿಗೆ ತಾಕೀತು ಮಾಡ್ತೇವೆ, ನಿನಗೆ ಒದಿ ಅಂದೇವ.
ಏನಾಗ್ಯದ?
ಏನಾಗ್ಯದ ಹೇಳ ಮಗನ ಮ್ಯಾಲ ಕೂತ್ ಗೌಡ್ರಂಗ ಹೇಳತ್ತಿ ನನ್ನ ಮಾತ.
ಹ್ಞೂ, ಹೇಳು ಮಗನ. ಹಲೋ, ನನ್ನ ಮಗ ಏನು ಮಾಡ್ಯ? ನನ್ನ ಮಗನಿಗೆ ಯಾಕೆ ಬೈಲಕತ್ತೀರಿ?
ಏನು ಮಾಡ್ಯಾನತಿ? ಬಂದ ಮಗ ದಿನ ನನ್ನ ಮನಿ ಮುಂದೆ ಕುಂದಿರ್ತಾನ. ಯಾಕೋ ನನ್ನ ಮನಿ ಮುಂದೆ ಎದರ ತಲೆ ಬರ್ತಾನವ? ಏನ್ ನಿನಗ್ ಕೂಡ ಅಂದೆ, ನಿನ್ನ ಮಗನಿಗೆ ಕೂಡ ಅಂದೆ ಹೊಳ್ಳತ್ತ.
ಹ್ಮ್.
ಅಲ್ಲವಾ, ನಿನಗರಿ ಗೊತ್ತಾಗ್ತದಲ್ಲ? ಒಬ್ಬ ಮಗ ತಲೆ ಮ್ಯಾಗ ಇಟ್ಕೊಂಡ್ ಕೂತಿದಿ, ಬಂದ್ ಮನಿ ಮುಂದೆ ಕುಂದಿರ್ತಾನ, ನಿನಗ ಕೂಡ ಅಂದೆ ಹೊಳ್ಳತ್ತ.
ಯವ್ವ, ನನ್ ಮಗ ನಿಮ್ ಮನಿ ಬಂದ್ ಬಂದ್ ಕೂತರಿ?
ನಿನ್ನ ಮಗ ಮನಿ ಮುಂದೆ ಬಂದು ಕುಂದಿರ್ತಾನ, ನನಗೆ ಎಷ್ಟು ತ್ರಾಸ ಆತಿರ್ಬೇಕು. ಎಷ್ಟು ಚಂದ ಹೇಳ್ತಾನ, ನನ್ನ ಮಗ ಅಂತವ ಅಲ್ಲ, ಇಂಥವ ಅಲ್ಲ, ಅವ ಇದ್ದಂದ್ರ ಅವನ ಕಾಲೇ ತೆಗಿತಿದ್ನಿ. ಏ ತಾಕೀತ್ ಮಾಡವನಿಗೆ, ತಾಕೀತ್ ಮಾಡ್ಲಂದ್ರ ನಿಮ್ಮ ಮೂರು ಮಂದಿ ಹೊಡಿತೀನಿ ಮತ್ತೆ ಹೇಳ್ತೀನಿ. ಗುಂಡಾಗಳಿಗೆ ಹಚ್ಚಿ ನಿಮ್ಮ ರುಂಡಾನ ತೆಗಿಲಕ ಹಚ್ತೀನಿ. ಹಾ,
ಹ್ಮ್.
ಏನು ಹುಯಿ ಇಲ್ಲ ಹಂಗಿಲ್ಲ ಹೊಳ್ಳಿ.
ಇಷ್ಟೆಲ್ಲಾ ಹೇಳತ್ರಲ್ಲ, ನನ್ ಮಗ ಬರ್ತಾನಲ್ಲ, ಏನ್ ಕಟ್ಟಿ ಮ್ಯಾಲ ಕುಂದಿರ್ತಾನೋ, ಏನ್ ನಿಮ್ ಮನ್ಯಾಗ ನುಂಗ್ತಾನೋ, ಏನ್ ರೋಡ್ ಮ್ಯಾಗ ನಿಂದಿರ್ತಾನ?
ಹಾ ಹಾ, ಇಲ್ಲ ಮನ್ಯಾಗ ಕರ್ಕೊಂಡು ಒಳಗೆ ಹೋಗಿ ಕುಂದಿರ್ತೀನಿ ಅವನಿಗೆ. ಏನು ಮಾತಾಡ್ತೇವ? ಏ ತಾಕೀತ್ ಮಾಡೋ ನೀನು ಹೇಳ್ತೀವಿ, ಇಲ್ಲಂದ್ರೆ ಕಿವಿ ಗಡ್ಡೆ ಕೊಡ್ತೀನಿ ಹೊಳ್ಳತ್. ಏನವ ಏನಂತೀನಿ
ನನ್ ಮಗ ಅಂತಾವ ಇಲ್ಲ, ಹೋಗು.
ಅಂತಾವಿಲ್ಲ ಸಿಗಲ್ಲವ.
ಇಲ್ಲ. ಹೋಗು.
ನಿಮ್ಮದಾದ ನಾಟಕ ಮಾಡ್ಲತ್ತೀರ್ನ?
ಹ್ಮ್.
ಅಲ್ಲ, ದಿನೊಬ್ರು ಬಂದ್ರೆ ನಮ್ಮ ಗತಿ ಏನು? ಯಾವ ಸುಳಿ ಮಗ ಬರೀ ಲಪಡಾನಿ ಮಾಡ್ಕೊ ತಿರ್ಗಾಡ್ತಾನ.
ನನಗೇನ್ ಹೇಳ್ತಿ ಇದು ಮಾತ?
ಹಾಂ.
ನೀನ್ ನೋಡ್ಕೊ ಮೊದಲ. ನಿಂದ ವಯಸ್ನಾಗ ನೀ ಎಷ್ಟ್ ಮೆರುಗುಣಿ ಮಾಡಿ ಬಂದೇನ ಗೊತ್ತೇನ?
ಹ್ಞೂ.
ಇಂಡಿಕಾ ಕಾರ್ನಾಗ ತಿರ್ಗಾಡಿ, ಬುಲೆಟ್ ಗಾಡಿ ಮ್ಯಾಲ ಹೋಗಿ, ಮತ್ತ ನಿನ್ಗತ್ಲೆ ನಿಮ್ಮ ಮಗಾನು ಅಂದೆ.
ಈಗ ಅವನು ಮೆರಿತಾನತಿ, ಮೆರಿಲಿ ಬಿಡು, ಮತ್ತೇನು ಮಾಡ್ತಾನ ಮಾಡ್ಲಿ.
ಹ್ಮ್. ಮೆರಿಲಿ ಹೋಗ್ರಿ, ಮಂದಿ ಬಂದ್ ಕೇಸಿನ್ ಇಡಾಕತ್ತಾರ ನೋಡು ಅಲ್ಲಿ.
ಏನಾಗೋದಾತ, ಮತ್ತೇನು ಮಾಡೋದು?
ಬರ್ಲಿ ಅವನಿಗೆ ಇವತ್ತು ಮನೆಗೆ. ನಿಮ್ಗೆ ಇಬ್ರಿಗೆ ಜಾಗ ಖಾಲಿ ಮಾಡಿಸ್ತೀನಿ ಮನ್ಯಾಗಿಂದ.
ಏ, ನಾ ಹುಡ್ಕಾಡಕ್ ಹೋಗಲ್ಲ ಅವನಿಗೆ. ಇನ್ನ ಒಬ್ಬ ಮೆಟ್ಲು ಹೊಡ್ದಾಗ್ಯಾನ ಅವ ಬಲ ನೀ ಬಲ, ಅವನಿಗೆ ಹೇಳಕ್ ಆಗೋದಿಲ್ಲ ನನಗೆ.
ಹ್ಮ್. ಈಗಾರು ಐತೆ ನಿನಗ?
ನೀ ಬೆಂಗಳೂರು ತಗೊಳ್ತೀನಿ ಅಂದಿದ್ದಿಲ್ಲ ನನಗ, ಮತ್ ಇಲ್ಯಾಕ ಹಳ್ಳ್ಯಾಗ ಕರ್ಕೊಂಬಂದಿ?
ಹ್ಮ್. ಏ ಇಲ್ಲೇ ನಮ್ಮ ಮನಿ ಐತೆ, ಇಲ್ಲೇ ಕರ್ಕೊಂಡ್ ಬಂದಿನಿ.
ಇಲ್ಲಿ ಹಳ್ಳ್ಯಾಗಿರ್ಬೇಕಾನ?
ಹಳ್ಳಿ ಇದು.
ಮತ್ ಏನೈತಿ?
ದೊಡ್ಡ ದೊಡ್ಡ MLA ಬಂದ್ ಬಂದ್ ಹೋತಾರ ಇಲ್ಲ ಮನಿಗೆ.
MLA MPಗಳು ಯಾಕೆ ಬರ್ತಾರ ನಿಮ್ಮ ಮನೆಗೆ?
ಏ ನಮ್ಮ ಮನ್ಯಾಗ ಎಮ್ಮಿಗಳದ ಗೊತ್ತದಿಲ್ಲ?
ಎಮ್ಮಿಗಳು ಹಾಲು ಕುಡ್ ಕುಡ್ದು ಕುಡ್ದು ಹೋತಾರ ಬಂದ್ ಬಂದ್ ಇಲ್ಲಿಗೆ. MLA MP ಅಂದ್ರೆ ಏನ್ ತಿಳಿದೀನಿ? ನಮ್ಮ ಮನ್ಯಾಗ ಬಂದ್ ಬಂದ್ ದಿನ ಡೈಲಿ 4 ದಿನ ಹೋಗಲ್ಲ, ನಮ್ಮ ಮನ್ಯಾಗ ಬಂದ್ ಬಂದ್ ಹೋತಾರ.
ಹ್ಮ್. ಹಾಲು ಕುಡ್ಯಾಕ?
ಹಾ ಮತ್ತ.
ಅಟ್ ದೊಡ್ಡ ಊರ್ ಬಿಟ್ಟು ನಿಮ್ಮ ಮನಿಗೆ ಬರ್ತಾರ ಹಾಲು ಕುಡ್ಯಾಕ?
ಹೌದ್ ಮತ್ತ, ನಮ್ಮ ಅವ್ವ ಎಂತ ಗೊತ್ತ ನಿನಗ?
ಏ, ನನಗೇನು ಗೊತ್ತಿಲ್ಲಪ್ಪ, ನಾ ಇರೋದಿಲ್ಲ ಇಲ್ಲಿ ಹಳ್ಳ್ಯಾಗ.
ಎವಿ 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 ಅಂತ ನಿಂತ್ರ ತಿಳ್ಕೊನಿ, ಡೈಲಿ ನಾಲ್ಕು ನಾಲ್ಕು ಮಂದಿ MLAಗಳು ಬಂದ್ ಬಂದ್ ಹೋಗ್ತಾರ ಮನಿಗೆ.
ಹೆವಿ ಹೆವಿ ಮಾಡಿದ್ರ ನಾ ಏನ್ ಮಾಡ್ಬೇಕು ನಿಮ್ಮವ್ವ?
ಏ ನಮ್ಮ ಅವ್ವ ಭಾಳ ಡೇಂಜರ್ ಅದಾಳ.
ನಾನ್ ಮಾಡ್ಲಿ?
ಕ್ಯಾಟ್ ಡೇಂಜರ್ ಅದಾಳ. ನೀ ಒಟ್ಟ ಸೈಲೆಂಟ್ ಸಸಿಗತ್ಲೆ ಇರ್ಬೇಕು ಮನ್ಯಾಗ ಒಳಗ.
ನಾ ಸೈಲೆಂಟ್ ಸೊಸೆ ಅಲ್ಲಿ, ನಾ ಸಾಲಿ ಕಲ್ತೇಕದೀನಿ.
ನೋಡ, ನಾನು ನಮ್ಮವ್ವ ನೆನ್ಸ್ರಾತ್ರಿ ಇರ್ಬೇಕು, ಬೇಕ್ಲಿಕ್ಕೆ ಆಯ್ತಾವ ನನಗ.
ಮತ್ ನಿಮ್ಮ ಅವ್ವನ ಜೋಡಿ ಇರ್ಬೇಕಿಲ್ಲ ಅಲ್ಲೇ ಮನ್ಯಾಗ? ನಂದು ಬೆನ್ನತ್ತಿ ಯಾಕೆ ಬಂದಿ?
ಏ ಹುಚ್ಚದಿ ಶಾಣೆದೀನಿ, ನಿನ್ ಬಿಟ್ಟು ನನಗೆ ಇರೋದಾಕದನ?
ನಾ ಇಲ್ಲಿ ಇರೋದಿಲ್ಲ.
ಮತ್ತೆ ಎಲ್ಲಿ ಇರ್ಬೇಕತಿ?
ನಾ ಬೆಂಗ್ಳೂರ್ಗೆ ಹೋಗ್ಬೇಕತ್ತೀನಿ.
ನೋಡ್ಗ ಯಪ್ಪ, ಬ್ಯಾಡ ಬಾ.
ಆಯ್ತಲ್ಲ, ನಾ ನಿಮ್ಮ ಅವ್ವನ್.
ಏ ಬ್ಯಾಡ ಬೇಡ, ನಮ್ಮ ಅವ್ವನ ಬಲ್ಲಿ ಮೊದಲು ನಾ ಹೋಗ್ಬೇಕು ಬಾ ನೀ. ಪಾಟ್ನಿ ಬಾ. ಏನು ನಾ ಹುಡುಗಂದ್ ಯಾರೋ ನೋಡಿ ಓಡಿ ಹೋದಲ್ಲ ಹಿಂಗ.
ಯಾರವ?
ಯಾರು ಗೊತ್ತಿಲ್ಲಪ್ಪ, ಈ ಹೊಸ್ದಾಗ ಹುಟ್ಟದಂಗ ಕಾಣ್ತಾನ.
ಅವ್ನು ನೋಡಿ ಅಂಜಾತಿ ಏನ್ ನೀ ಹುಡ್ದವನಿಗೆ ನೋಡಿ?
ಅಲ್ಲ, ಈಗ ನೋಡಿ ಹೋದ, ನಮಗ್ ಯಾಕೆ ನೋಡಿ ಹೋದವ?
ಈಗ ಹುಟ್ಟೇನ, ದೊಡ್ಡವ ಅದಾನ.
ಹೌದಿಲ್ಲ?
ತಲೀರ್ ಸುದ್ದೈತಿ ಇಲ್ಲಿ ನಿಂದು.
ನಡಿ ಬಾ.
ಹೇ,
ಏನು ಭಾಳ ಬೆರಿಕದಳ ನಮ್ಮವ್ವ, ಹೇಳಿ ಸ್ವಲ್ಪ ತಿಳ್ಕೊ.
ನಿಮ್ಮ ಅವ್ವ ಬೆರಕಿದ್ರ ನಾ ಏನ್ ಮಾಡ್ಬೇಕು?
ಯಾರ ಅವ್ರದು?
ಮದ್ವಿ ಮಾಡ್ಕೊಂಡ್ ಬಂದಿನವ.
ನೋಡು ಮುದುವ, ನೋಡ ನೋಡ, ಅವನು ತಗೊಂಡ್ ಬಂದ ನೋಡಿ ಈಗ.
ಮತ್ತ ಒಬ್ಬನೇ ಮಗ ತಲೆ ಮ್ಯಾಗ ಕುಂಸ್ಕೊಂಡ್ ಕೂತಿ, ಮತ್ ನನ್ಕ ಒಂದ್ ಹೆಜ್ಜೆ ಮುಂದೆ ಇಡ. ಅವ ಹಗರ್ದಾನೇನವನ?
ಹ್ಮ್.
ಹಾ, ಮತ್ತ ನೋಡಿ ಹೆಂಗ್ ಮಾಡ್ತಾನ, ಸ್ಟೈಲ್ ನೋಡ ಅವ್ನ ಸ್ಟೈಲ.
ಏನ್ ನಿಮ್ಮವ್ವಪ್ಪ ಏನ್ ಇವ್ರಿಬ್ರು?
ಹೌದು.
ಮತ್ ಇಟ್ಟಾಗ ಜಿಗ್ದಾಡತಾರ ಏನ್ ಮುಗುಲ್ ತಳಗ್ ಬಂದರ್ಗತ್ಲೆ.
ಸುಮ್ಕಂದ್ರ ನಮ್ಮ ಭಾಳ ಬೆರಿಕದಳ ತೆಗಿ ನೋಡ್, ನಾನು ಕೈ ಕಟ್ಕೊಂಡ್ ನಿಂತೀನಿ. ತೆಗಿ ಕೈ ತೆಗಿ, ತಳಗ್ ತೆಗಿ.
ಯಾಕಾಗಿಲ್ಲ? ನಿಮ್ಮ ಅವ್ವಾಗ ಅಂದಿಲ್ಲೇನ? ನೀವೊಬ್ಬ ಅನ್ಸ್ತೇ ಆತ, ನಾ ಯಾಕೆ ಅಂದಾಕ ಹೋಗ್ಲಿ ನಿಮ್ಮ ಅವ್ಗ?
ಆಗ ಹಿಂಗ್ ಹಿಂಗ್ ಏನ್ ಬೇಕಲಿಕ್ಕೆ ಆಯ್ತಾವ ನನಗ?
ನಿಮ್ಮ ಅವ್ವ ಮುಂದೆ ಅದಾಳಲ್ಲ, ನಿನಗೆ ಯಾವ್ದಕ್ಕೆ ನೆನಸ್ಬೇಕು ನೋಡು.
ಏವ ನನಗ ನೆನ್ಸಿ ಎನ್ನಿ?
ನಿನಗ್ಯಾರ ನೆನಸ್ಲಿಯಪ್ಪ ಅಣ್ಣ, ಮುಂದೆ ನಿಂತಿಲ್ಲ, ನಿನಗ್ಯಾರ ನೆನಸ್ತಾರ?
ಹಾ ಯಪ್ಪ, ನೀ ನೆನ್ಸಿ ನನಗ?
ಏನ್ ನೆನಸ್ತದ ನಿನಗ? ಮನಗಂಡ ದೊಡ್ಡ ಕೀರ್ತನೆ ಮಾಡಿ ಬಿಟ್ಟಿಯಲ್ಲ, ಮತ್ತೆ ಏನ್ ನೆನಸ್ತಿ?
ನೋಡ, ಒಟ್ಟೆ ನನ್ನ ಮ್ಯಾಲ ಇದೂ ಇಲ್ಲ ನೋಡೋರಿ.
ಏನ?
ಅದ್ ಪ್ರೀತಿನ ಇಲ್ಲ, ನಾನು ನಿನಗ್ ತಂದಿನಂದ್ರ ಪ್ರೀತಿ ಇಲ್ಲ ಅದಕ್ಕೆ.
ಹ್ಮ್.
ಏ ಯಪ್ಪ, ಇಬ್ಬರಿಗೆ ಮತ್ತೆ ಹೇಳ್ತೀನಿ ನೋಡ ನಾನು ನಿನಗ.
ಏನತ್ತ?
ಈಕಿನ್ ಲವ್ ಮಾಡಿ ಕರ್ಕೊಂಡ್ ಬಂದಿನ.
ಹ್ಮ್.
ಏ ನಡಿ, ಒಳಗ್ ನಡಿ.
ನಡಿ.
ಹೋಗ್ ಒಳಗ್ ಹೋಗ್.
ಬಾ ನೀನು.
ಕುಂದ್ರಿ ಇಲ್ಲೇ, ನೀವು ಹೊರಗ್ ಕುಂದ್ರಿ.
ಮಾರಣ ಹಾಕೋದ.
ಯಾಕೇನ್ ಕರ್ಕೊಂಡ್ ಬಂದಾನತ್ತ ಬಾಗ್ಲ ಮುಚ್ಕೊಂಡ.
ಆಯ್ತು ಹೇಳ, ಅವನು ಎಂತ ಹುಟ್ಟದ.
ನೀ ಇಲ್ಲೇ ಕುಂದ್ರ, ನನಗ ನಿನಗ ಇಲ್ಲೇ ಹೊರಗೆ ಗತಿನ.
ಚಲೋ ಮಾಡ್ತ ಹೇಳ. ಮನಗಂಡ ಏನಾತಾರ ಬೋಗ್ಸ್ ಬಾಳಿ ಹಣ್ಣ ತಿನ್ನಣ ಕಿಸ್ಗಂಡಿ ಮಗ ಹುಟ್ಟದ ಹಂಗ ಹಡ್ದು ಕೂತಿ.
ಮುಂಜಾನೆ ಹೋಗಿ ಬಂದೇನ್ರಿ ಅವ್ರ ಮನಿಗೆ.
ಅದ್ಹ್ಯಾಂಗ?
ಹಾ ರೀ.
ಹಾಂ.
ಮತ್ತೆ ನೀವು ಈಗ ಕರ್ಕೊಂಡ್ ಹೊಂಟ್ರಲ್ಲ, ನಿಮ್ಮದೇನಾಗ್ಯದ್ರಿ ಲಪಡ?
ಅಲ್ರಿ, ನಾ ಮುಂಜಾನೆ ನೋಡ್ರಿ ಖರೆ, ಮುಂಜಾನೆ ನೋಡಿದಾಗ ಹೊಳ್ಳಿ ನೋಡ್ತೇನೆ, ನನ್ನ ಮಗಳು ಇಲ್ಲ, ಅವನು ಇಲ್ಲ.
ನಿಮ್ಮ ಮನಿ ಮುಂದೆ ಬಂದು ನಿಂದಿರ್ತಿದ್ದೆ ರೀ ಅವ.
ಏ ದಿನ ನಿಂದಿರ್ತಿದ, ನನ್ ಸಾಕಾಗೋಗಿತ್ತು.
ನಮ್ಮ ಮನಿ ಮುಂದೆ ಬಂದು ನಿಂದಿರ್ತಿದ್ರಿ.
ಹಾ.
ಅವ್ರ ಅವ್ಗ ಅವ್ರ ಅಪ್ಪಗೆ ತಾಕೀತು ಮಾಡ್ದನ್ರಿ ನಾ.
ಮತ್ತೆ ಈಗ ನಡ್ರಿ ನೋಡೋಣ ಅದು ಎಲ್ಲಿ ಅದ.
ನಡ್ರಿ, ನಾ ಅದೀನಿ, ನೀವ್ ಯಾಕೆ ಅಂದ್ಲಾಕ ಹೋಗ್ತೀರಿ ನೀವು?
ಏ ಬರ್ರಿ, ಇಲ್ಲೇ ಕೂತಾರಲ್ಲ.
ಏ ದುಂಡಪ್ಪ,
ಮತ್ತೇನ್ ಲಪಡತ್ತಂದ್ರ ಇವ್ರು ಅದೇ ಕೇಸ್ ಅದೇ ನೋಡಿ ಇವ್ರು.
ಎಲ್ಲೇ ನಿನ್ನ ಮಗ ಎಲ್ಲೇನ?
ಎಲ್ಲಿ ಒಳಗೆ ಸೇರೇನಪ್ಪ?
ಬಂದ ನೋಡ್ರಿ, ಮನಿಗೆ ಬಂದನವ. ನನಗೆ ಗೊತ್ತದ, ಈ ಮಗ ಮೊದಲು ಉಡಾಳ, ಇವನ ಮಗ ತೀರಾ ಉಡಾಳ. ಈ ಹೆಣ್ಮಗಳ ಏನ್ ಒಂದ್ ತುಸುನು ಬುದ್ಧಿಲ್ಲ ಇದಕ್ಕ.
ಹೋತ್ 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 ಹೋತು ನನಗ ಮನುಷ್ಯ ಇದು ಗಾಬರಿಯಾಗ ಹೋಯ್ತು. ಇದೇನ ಪಾಪಣ್ಣ?
ಅಲ್ಲ, ಅವ್ರ ಮಗಳಿಗೆ ತೊಗೊಂಬಂದನತ್ತಲ್ವ ನಿಮ್ಮ ಮಗ?
ನಮಗೇನು ಗೊತ್ತಿಲ್ಲ, ಇನ್ನ ಹೇಳಿಲ್ಲ ಅವ ತಂದೆ ತಾಯಿ ಹೆಸರೇ, ಸುಮ್ಮ ತೊಗೊಂಡ್ ಒಳಗೆ ಹೋಗ್ಬಿಟ್ಟಾನ.
ಅವನಿಗೆ ಕರಿತೀವೋ?
ನೋಡವ್ರು ಡೈರೆಕ್ಟ್ ಮನೆಗೆ ಬಂದಾರ ನೋಡ.
ಇಲ್ಲಿ ಬಿಡು ಏನ್ರಿ ಮಾಡಿ, ಇಲ್ಲ ಇಲ್ಲಿ ಬಿಡು ಏನ್ರಿ ಮಾಡಿ ಬಗೆಹರ್ಸೋಣತ್ತ.
ತಂದ್ ಇಟ್ಟನ್ಲ ಒಳಗ.
ಮತ್ತೇನ್ ಮಾಡ್ದಿ, ನಮ್ಮ ಮಗ ತಪ್ಪು ಮಾಡ್ಯಾನ, ಅವ್ರ ಕಡೆ ಕೈ ಕಾಲು ಹಿಡಿದು ಬಗೆಹರ್ಸೋಣತ್ತ.
ಇವ್ರಿಗೆ ಕೈಯಾಗ ತಗೋ, ಅವ್ರಿಗೆ ಸಮಾಧಾನಲೆ ಹೇಳ.
ಅದೇ.
ಸರ ಹೆಂಗ್ ಮಾಡೋದ್ರಿ ಈಗ?
ಅಪ್ಪಣ್ಣ, ನಿನಗ ನಾ ಕರ್ಕೊಂಡು ಬಂದೀನಿ, ಮುಂದ ಆಟ ಇದು ಬ್ಯಾರಿ ಆತದ.
ಹಾಂ ರೀ. ಹಾಂ ರೀ. ಏ ಅವನಿಗೆ ಏನಲ್ಲ, ಈ ಮಗನಿಗೆ ಒಲ್ಯಾದ್ರಿ.
ಹಾ,
ಯಾಕಂತ ಬುದ್ಧಿ ಹೇಳ್ಬೇಕ್ರಿ ಮಗನಿಗೆ. ಬೆಳೆದ ಮಗನ ಬುದ್ಧಿ ಹೇಳಕ್ ಬರುದಿಲ್ಲ.
ಹ್ಯಾಂಗ ಮಾಡ್ತೀರಿ ಮಾಡ್ರಪ್ಪಣ್ಣ, ನಾ ಅಂತೂ ಕೇಳಲ್ಲ. ಇಲ್ಲ ನಂದು ಆಟ ಬ್ಯಾರಿ ಆತದ ಮುಂದ.
ಏ ಇದು ಸುದ್ದ ಮಾಡ್ಲಿಲ್ಲ ಅಂದ್ರೆ ಕೇಳ್ರಿ ನೀವು.
ಹಾ, ನಿನ್ ಮೋತಿ, ಹಾ, ನಿನ್ನ ಮೋತಿ ನೋಡಿ ನಾ ಬಂದೀನಿ, ನನಗೆ ಇವ್ರು
ಇವು ಈ ಮಗನಿಗೆ ಯಾದ? ಹಾ.
ಏ ನೀ ಸರಿ ಆ ಕಡೆ.
ಗೊತ್ತಿಲ್ಲ.
ಯಾಕೆ ಹಿಂಗ ಅಂತೀರಿ? ನೋಡ್ರಿ, ನಮ್ಮ ಮಗ ನಿಮ್ಮ ಮಗ ಇದ್ದಂಗ್ರಿ.
ಹೇ, ನಿನ್ನ ಮಗ ನಿನ್ನ ಮಗನೇ ಅವ, ನನ್ನ ಮಗ ಆಗೋದಿಲ್ಲ ಅವ. ನಿನ್ನ ಮಗನಿಗೆ ಎಲ್ಲಿ ನನ್ನ ಮಗ ಅನ್ಕೋತ್ ಕುಂದ್ರಿಲ್ಲ. ಮಂದಿ ಏನ್ರ ತಪ್ಪು ತಿಳಿದಾರ ಹುಚ್ಚಿ ದೇಶಾಣಿ ಅದೀನಿ.
ನೀವು ಯಾಕೆ ಹಿಂಗೆ ಅರ್ಥ ಮಾಡ್ಕೊಳಂಗಿಲ್ರಿ?
ಹ್ಞೂ, ಹ್ಯಾಂಗ
ತಿಳ್ಕೊರಿ ನೀವೇ.
ಹಿಂಗತಿ ಅಂದ್ರ ಬಗೆಹರಿಸತಿ.
ಹ್ಮ್ ಬಗೆಹರಿಸ್ರಿ.
ಸರಿ, ಒಂದು ಮಾತು ಕೇಳ್ತೀನಿ.
ಹ್ಞೂ
ಹ್ಞೂ ಅಂದ್ರೆ ಬಗೆಹರಿಸಿ ಬಿಡ್ತೀನಿ.
ಆಯ್ತು,
ಯಾದಿ ಮ್ಯಾಗ ಶಾದಿ ಮಾಡಿ ಕೊಟ್ಟು ಬಿಡಾನು.
ಎಲ್ಲ ನಿಮ್ಮ ಕೈಯಾಗ ಐತಿ.
ನನ್ನ ಕೈಯಾಗೆ ಅದ, ನೀ ಯಾಕೆ ತಲೆ ಕೆಡಿಸ್ಕೋತಿ? ನೀ ಆರಾಮದಿಲ್ಲ?
ನಾ ಆರಾಮದೇನಿ.
ಹಾಂ,
ನೀವು ಅಂದಂಗೆ ನೀವು ಹೆಂಗಿದ್ರಿ?
ಈಗ ನೋಡಿ ಹೆಂಗದೀನಿ. ಮೊನ್ನೆನೇ ದವಾಖಾನೆದಿಂದ ತಂದ್ರೆ ನನಗೆ ಆಕ್ಸಿಜನ್ ಮ್ಯಾಗ ಇಟ್ಟಿದ್ರು.
ಹ್ಞೂ ಹಾಂ, ಅಯ್ಯೋ ನನಗೆ ಗೊತ್ತಿಲ್ಲ ನೋಡ್ರಿ.
ಹ್ಞೂ, ಬಂದಿಲ್ಲ ಅಲ್ಲಿ ಮಾತಾಡ್ಸ್ಲಕ್ಕ.
ನಾ ಹೇಳಿದ್ರೆ ಗೊತ್ತಾಗ್ತೈತಪ್ಪ, ಯಾರು ಹೇಳಿ ಇಲ್ರಿ ಊರಾಗ.
ಮತ್ತು ಇವನ್ ಕೈಯಾಗ ಹೇಳಿ ಕಳ್ಸಿದ್ನ.
ಯಾರ ಕೈಯಾಗ ರೀ?
ಅವ ಅರಿವಿ ಮಾರಿ ಅವನ ಕೈಯಾಗ
ನನ್ನ ಈ ಕಡೆ ಹಾಡೇ ಇಲ್ಲ ನೋಡ್ರಿ ಅವ.
ಬಂದಿಲ್ಲೇನೋ?
ಅಂದಾಗ ಹೋಗ್ಲಿ ಬಿಡ್ರಿ, ನೀವು ಆರಾಮ್ರಿ ಆಗೈತ್ರಲ್ಲ ಈಗ.
ಹಾಂ, ಈಗ ಆರಾಮಾಗ್ಯದ ಈಗ.
ನೀವು ಬಂದಿದ್ದು ಸ್ವಲ್ಪ ಮುಗಿಸ್ರಲ್ಲ ಈಗ.
ಹಾಂ ಹಾಂ, ಬಗೆಹರಿಸ್ತೀನಿ.
ಮುಗಿಸ್ರಿ.
ಬರ್ರಿ ಸರ್, ಬರ್ರಿ.
ಅಪ್ಪಣ್ಣ, ಇದು ಮೂರು ಮುಗುಲಿ ಆಟ ನನ್ನ ಮುಂದೆ ಮಾಡ್ಲಿಕ್ಕೆ ಹೋಗ್ಬೇಡ.
ಏ ಎಂತಿಂತವ್ ಬಗೆಹರಿಸೀನಿ ರೀ ಸರ.
ಹಾ, ಮತ್ತ ಯಾನ್ ಏನೇನ್ ಮಾತಾಡ್ಕೊಂಡ್ರಿ ಅಲ್ಲಿ ಸಂಕೂಲ ಹಾಕಿದ ನನಗೆ ಸಂಕೂಲ ಮಾಡವನ್ನಿ
ಏನೇನು ಏ ಹಂಗಿಲ್ರಿ, ಇಲ್ಲಿ ಬರ್ರಿ, ಕುಂದ್ರಿ ಕುಂದ್ರಿ
ಮತ್ ಕುಂಡ್ರಿಸ ನನ್ಗೆ ಆಟ ಆಡವನು.
ಸರ.
ಹಾ
ಈಗ ನಾವು ಹೆಣ್ಣು ಹಡ್ದವ್ರು, ಅವರು ಗಂಡಿನವ್ರು.
ಹಾ ಹಾ
ಅವ್ರು ಹ್ಯಾಂಗೆ ಮಾತಾಡೋದ್ರು ಚಂದ ಕಾಣಿಸ್ತದ.
ಹಾ,
ಮರ್ಯಾದೆ ನಮ್ದು ಹೋಗ್ತದ, ಅವ್ರದ್ದು ಹೋಗ್ತದ್ರಿ.
ಅಲ್ಲ, ಹೆಣ್ಣನ ಮ್ಯಾಲಿನ ಬಿದ್ದಿರ್ತಾವ, ತೆಳಗಿನ ಬಿದ್ದಿರ್ತಾವ.
ಮರ್ಯಾದೆ ಯಾರ್ದು ಹೋಗ್ತದ್ರಿ? ನಮ್ಮದೇ ಹೋಗ್ತದಲ್ಲ.
ಹಾ,
ಸುಮ್ಮ ಒಳಗಿಂದ ಒಳಗೆ ಮಾತಾಡಿ ಬಗೆಹರಿಸಿ ಬಿಡ್ತೀನಿ ರೀ
ಹ್ಯಾಂಗ ಬೈಗಿರ್ತೀರಿ? ಇದೇನು ಒಳಗೆ ಏನೇನು ಮಾತಾಡ್ಕೊಂಡ್ರಿ?
ಸರ. ಈ ಹೊರಗೆ ಮಂದಿ ಪಬ್ಲಿಕ್ ಆಯ್ತಂದ್ರ ನಿಮ್ಮ ಮಗಳ ಪರಿಸ್ಥಿತಿ ರೀ ಏನು?
ಹಾ ಹಾ, ಹೌದು.
ನಾಳೆ ಕೊಡ್ತೋಳ ಮಗಳು.
ಒಬ್ರು ಯಾರ್ದು ಹೋತದ್ರಿ? ನಿಮ್ಮದೇ ಹೋತದ.
ನಮ್ಮದೇ ಹೋಗ್ತದ.
ಮತ್ತು ಅದು ನಾ ಇಲ್ಲೇ ಸಾಫ್ ಮಾಡಿ ಎಲ್ಲ ಕರೆಕ್ಟ್ ಮಾಡ್ತೀನಿ ರೀ.
ಒಟ್ಟ ನನ್ನ ಮಗಳಿಗೆ ಅನ್ಯಾಯ ಆಲಾರ್ದಂಗ ನೀ ಮಾಡಬೇಕು.
ಹಾಂ ಏ ನಾ ಅದೀನಿ.
ನಿನಗ ನಂಬಿ ನಾ ಬಂದೀನಿ, ಇವ್ರು ನನಗೆ ಗೊತ್ತಿಲ್ಲ, ನೀ ಗೊತ್ತ ನನಗೆ.
ಏ ಆಯ್ತು ಆಯ್ತು ರೀ, ಕುಂದ್ರ ಬನ್ನಿ ಕುಂದ್ರ. ಹಾಂ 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 ಕುಂದ್ರಿ ಬರ್ರಿ, ಕುಂದ್ರ ಬರ್ರಿ.
ಆಯ್ತು. ಹಾ
ಸರ, ನೀವು ಆ ಟೆನ್ಷನ್ ಯಾಕೆ ತೊಗೊಲತ್ತೀರಿ?
ಹಾ
ಆಕಿನೂ ನಾನು ಸಸಿ ಇದ್ದಂಗೆ ನಿಮ್ಮ ಮ್ಯಾಲ.
ಅಲ್ಲ, ಸೊಸಿ ಇದ್ದಂಗ ನಾಳೆ ನಾನು ಕೈ ಬಿಟ್ಟು ಕೂತಿರ, ನಾನು ಕೊಳ್ಳಿ ಕೂತಿಗೆ ಅದ್ರಿ ಇದು ಅದ್ರಿ.
ಹಾಂ, ನಾ ಇರತ್ತ ನೀವು ಹೊಟ್ಟೆ ಅಂಜಲಕ್ಕೆ ಹೋಗ್ಬೇಡ್ರಿ. ಹಂಗೆ ಬರೋಬ್ಬರಿ ಮಾತಾಡ್ಲತ್ತೀನಿಲ್ಲ?
ಹಂಗೆ ಹವಾ ಹಾಕ್ರಿ ಅವ್ನಿಗೆ.
ಹಾಂ ಹಾಂ, ನೀವು ಹೊಟ್ಟೆ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಾ
ಕರಿ ಕರಿ ಅವ್ರಿಗೆ ಪಟ್ನೆ ಹೊರ ಕರಿ. ಅನ್ನಂಗೆ ನಿನ್ನ ಗಂಡ ಎಲ್ಲಿ ಹೋದ?
ಅಯ್ಯ, ನಿಮಗ ಅಂಜೆ ಓಡ್ ಹೋದಾರೇವ ಈಗ.
ಹಂಗೆ ಹೋದ?
ಹಾ, ಅವ ಹೋಗಲ್ಲ ಬಿಡ್ರಿ, ನಾ ಅದಿಲ್ಲ.
ಏ ಬಗ್ಗೆ. ಹಾಂ, ನೀ ಇದ್ರು ಅಟ್ಟೆ, ನಾ ಇದ್ರು ಅಟ್ಟೆ, ಅವಂದು ಏನದ ಕೆಲಸ? ನಿನ್ನ ಮಗ ಬೇರೆ ಅಲ್ಲ, ನನ್ನ ಮಗ ಬೇರೆ ಅಲ್ಲ. ನನ್ನ ಮಗನೇ ತಿಳ್ಕೊಂಡು ಬಗೆಹರಿಸ್ತೀನಿ, ನಾನು ಸಸಿನೇ ತಿಳ್ಕೊತೀನಿ ರೀ.
ಹ್ಮ್.
ಯಾಕತ್ ಕೇಳ್ರಿ, ಈ ಮನಿ ಮ್ಯಾಗ ಅಷ್ಟ್ ಅಧಿಕಾರ ಅದ್ರಿ ನಂದು.
ನಿಂದು
ಹಾಂ ಕೇಳಲ್ರಿ.
ನನಗೆ ಗೊತ್ತಿಲ್ಲ ಲೋಪ, ನೀನು ಹೆಂಗ?
ಏ ಅಂದ್ರಿ ಈಗ ಬಂದು ಹೋಗು, ಬಂದು ಹೋಗಿ ಬಂದು ಹೋಗಿರಿ, ವಹಿವಾಟಾಗಿರಿ.
ಹಾ ಹಾ
ನನಗ ಹುಡುಗನ ಅಪ್ಪನಂಗೆ ತಿಳ್ಕೊಂಡಾಳ್ರಿ.
ಮತ್ತು ನಾಳೆ ನನ್ನ ಮಗಳಿಗೆ ಮೋಸ ಆಗ್ಬಾರ್ದ, ಮತ್ತೆ ಹೇಳ್ಕತ್ತೀನಿ.
ಏ ನಾ ಸ್ವಂತ ನಿಂತು ನಾನೇ ಮಾಡ್ತೀನಿ ರೀ, ನೀವು ಟೆನ್ಷನ್ ಮಾಡ್ಕೊಳ. ಹೋಗಿ ಕರಿ, ಹೋಗಿ ಕರಿ ಹೋಗಿ.
ಹಾಂ ಆಯ್ತು ಆಯ್ತು, ಒಟ್ಟು ಅದ್ರ ರೆಡಿ ಆಗ್ಬೇಕು.
ಏ ನೀವು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ ನೀವು.
ಹಾಂ
ಏನವ್ವ ಎದಕ್ ಕುದ್ರತಿ? ಏನಾಯ್ತ?
ಆ ಹುಡುಗಿ ಅಪ್ಪ ಬಂದಾನ.
ಎದಕ್ ಬಂದಾರ ಅವ್ರು?
ಏ ಹೊರಗೆ ಬಾರ ಕಿಸ್ಬಾಯಿ.
ನಮಸ್ಕಾರ ಗೌಡ್ರ.
ಬಾರ್ ಹೊಲೆ ಇಲ್ಲಿ ಬೈಲಿ.
ಎದಕ್ಕ?
ಎದಕ್ಕ?
ಹಾ,
ಯಾರವ್ರು?
ಕರ್ಕೊಂಡ್ ಬಂದಿ ನೀನೇನ?
ಎದಕ್ಕ?
ಎದಕ್ಕಂದ್ರ ಎದಕ್ ಕರ್ಕೊಂಡ್ ಬರ್ತಾರ ಹುಡುಗಿನ?
ಹಾ ಹಾ ಅಲ್ಲೋ, ಎಷ್ಟು ಹೆಡ್ ಕಾಡ್ಸ್ಲತ್ತಿ ಬಾಯ್ ಕಡೆ.
ಏ ಬಾರೈತ,
ಹಾಂ
ನಿಮ್ಮ ಅಪ್ಪನ ಬಂದ ನೋಡ್ರಿ.
ಯಪ್ಪ ನೀ ಯಾವಾಗ ಬಂದಿ?
ಇವ ನಿನ್ನ ಕಾಲು ಇರ್ತಾರೆ ಹೇಳ್ರವ.
ಯಾಕ
ನೀ ಹೇಳಾರ್ದ ಯಾಕೆ ಇಲ್ಲಿಗೆ ಯಾಕೆ ಬಂದಿ?
ಇವ ಕರ್ದಾನ ಬಂದೇನ?
ಅವ ಚಿಕನ್ ಕರಿತಾನ ಹೋತಿ.
ಸಿಕ್ಕಲ್ಲ ಯಾಕೆ ಮನೆ ಕರ್ಕೊಂಡ್ ಬಂದಾನ?
ಏನು ಮನೆ ಕರ್ಕೊಂಡು ನಾ ತಂದೆ ತಾಯಿ ಅಪ್ಪ ಅನ್ನೋದು
ಏ ಹುಚ್ಚಿ ಹುಚ್ಚಿ ಹುಚ್ಚಿರಿಗೆ ಏನಾಗ್ಬೇಕು ನೀ?
ಯಾಕ್ರಿ?
ಏನೋ ಆತಾರಲ್ಲ, ಹುಚ್ಚಿಗೆ ತವ್ರ ಮನೆ ಹೊಟ್ಟೆ ಗಂಡ ಮನೆ ಹೊಟ್ಟೆ ಅಂತ ಎಲ್ಲ ಕಡೆ ಬರೀ ಹಳ್ಳಿ ಕಿಚ್ಕೋತ ನಿಂದಿರ್ತದ.
ಯಾಕ್ರಿ? ಯಾಕ್ರಿ?
ಅಲ್ಲ, ಎಷ್ಟು ಚಂದ ಹೇಳತ್ತಿದ್ದೀರ, ಅಪ್ಪ ಕೇಳತ್ತೇನ ಕರ್ಕೊಂಬಂದನ ಬಂದಿನಿ ಅಂತ ಹೇಳಿ.
ಹಂಗ ಹೋಗಪ್ಪಣ
ಹೌದ್ರಿ.
ನೋಡು, ಅಪ್ಪ ಅವ್ವ ನನ್ ನಿನಗೇನು ಮಾನ ಮರ್ಯಾದೆ ಆದಿಲ್ಲ ನೋಡು. ನಿನ್ನ ಸಲುವಾಗಿ ನನಗೆ ಅಪ್ಪನ ಏನಲ್ಲ ತನಗೆ ಗೊತ್ತದ, ನಿನಗೆ ಫಡಾನ ಬಾಯಿ ಮೇಲೆ ಬಿಡ್ತೇನತ್ತದ.
ಏ ಸರ್, ನಿಮಗೆ ಅಂದಿಲ್ರಿ, ನಿಮ್ಮ ಮಗಳಿಗೆ ಅವನಿಗೆ ಕುರ್ಸಾಲಾಗಲ್ಲತ್ತೀನ್ರ.
ಇದೇನು? ಹಾ ಹ್ಞೂ ಮತ್ತೆ ಹೆಂಗ?
ಯಾಕ್ರಿ ನಮ್ಮ ಅಪ್ಪಗೆ ಯಾಕೆ ಬಿಡ್ತೀರಿ?
ಏ ಏನು ಹುಚ್ಚಿದ್ರಿ ಮಗಳು, ಕರಿನೇ ಹುಚ್ಚಿದ್ದಂಗ ಅದಿದು.
ಅಲ್ಲ ಈಗ ಹುಟ್ಟ್ಯಾಳಿ ನೀ ಏನು
ಏನ್ ಬೇರ್ಕಿ ಹೆಂಡತಿ ತಗೊಂಡ್ ಬಂದಿವೋ ನೀ?
ಸರಿ ಕಡೆ.
ಮಾಡೋದು?
ಏ ಸರಿ ಆ ಕಡೆ.
ನಮ್ಮ ಅಪ್ಪಗೆ ಯಾಕ್ರಿ ಎಲ್ಲ ಬಿಟ್ಟ?
ಏ
ನೋಡವ.
ಹ್ಮ್.
ಬಾಯಿ, ನಿಮ್ಮ ಅಪ್ಪ ಏನ್ ಹೇಳ್ತಾನ ಕೇಳಿದ್ಯಾರ?
ಯಪ್ಪ, ಏನಪ್ಪ? ಹೋಗ್.
ಏನಿಲ್ಲವ.
ಹ್ಮ್.
ಈಗ ನಾನು ಮರ್ಯಾದೆ ಉಳಿಸಬೇಕು.
ಹ್ಮ್. ಹ್ಮ್, ಹೇಳ.
ನೀ ಹ್ಯಾಂಗ ಮಾಡ್ತಿ?
ಏನ್ ಮಾಡ್ಲಿ?
ಒಟ್ಟು ನೀ ಹ್ಯಾಂಗ ಮಾಡ್ತಿ ಹೇಳು, ನೀ ಮುಂದೆ ನಿನ್ನ ಮೇಲೆ ಬಿಟ್ಟದ್ದು.
ನೀ ಹೆಂಗತಿ ಹಂಗೆ.
ನಾ ಹೆಂಗದ ಬ್ಯಾಡದ ಬಿಡ್ತಿ?
ಹಾ, ನಡಿ ಹೋಗೋಣಂತ.
ಹಾಂ, ನಡಿ ಅಂದ.
ಏನು?
ಬ್ಯಾಟ್ ಹೋಗ್ತೀನಿ ನಿಂದ್ರು.
ಏ ಹೆಂಗ?
ಯಾರ್ ನೀ? ನಮ್ಮ ಅಪ್ಪ ಕರಿಯತ್ತ ನನಗ.
ಅಗ ನಮ್ಮ ಅವ್ವ ಎವಿ ಎವಿ ಗೊತ್ತೈತಿಲ್ಲ ನಿನಗ?
ಏ ಸರಿ ಕಡೆ ಎಲ್ಲಿ ತಂದಿ ಬಾರಪ್ಪ.
ಹ್ಞೂ, ಹಾಂ, ಬಾಯ್ ನನ್ನ ಮಗಳೇನ.
ಬಾ, ಹೋದ್ರ ಬಾ, ನಾವು ಹೋಗೋಣ ಒಳಗ.
ಏ
ಏ ನೀ ಯಾಕ ಎಲ್ಲಿ ಎಲ್ಲಿಗೆ?
ಒಳಗ್ ಹೋಗೋಣ ಬಾ.
ನಿನ್ ಜೊತೆ ನಾ ಯಾಕೆ ಒಳಗ್ ಬರ್ಬೇಕು? ನನ್ ಮಗಂದ ಸಂಸಾರ ಬೆಂಕಿ ಹತ್ತದಾಕಿದಿ. ನಡೆ, ನೀ ಯಾರಂತ ನನ್ಗೆ ಗೊತ್ತಿಲ್ಲ. ಏ ಬಾರ ನಡೆ.
ಏ ಅವ್ವ, ನನಗ ಬೇಕಕಿ.
ಏ ಆಕಿನೇನ್ ಹತ್ತಿ ನಡೆ ಅಂತ ಹುಡ್ ಚಂಬರ್ ಹುಡುಗಿ ಮಾಡ್ಕೊಂಡ್ ಬರ್ತೀಯ ನಿನಗ, ನಡೆ.